ನಮಸ್ಕಾರ ಎಲ್ರಿಗೂ. ಇವತ್ತು ನಿಮಗೊಂದು ಸ್ಪೆಷಲ್ Bangada Rava Fish Fry ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಫಿಶ್ ಫ್ರೈ ಸ್ಮೆಲ್ ಬಂದ್ರೇ ಮನೆಯೆಲ್ಲ ಘಮ್ ಅಂತಿರುತ್ತೆ. ಆ ಮಸಾಲೆ ಮಿಕ್ಸ್ ಆಗಿ ಫಿಶ್ ಕ್ರಿಸ್ಪಿ ಸೌಂಡ್ಗೂ ಸ್ಮೆಲ್ಗೂ ಬಾಯಲ್ಲಿ ನೀರು ಬರುತ್ತೆ. ಒಂದು ಬೈಟ್ ತಿಂದರೆ ಆಹಾ, ಸ್ವರ್ಗನೇ. ಸೊ ಈ ದಿನ ಮಾಡೋಣ Bangada Rava Fish Fry. ಮೊದಲಿಗೆ ಫಿಶ್ನ ಸ್ವಲ್ಪ ಚೆನ್ನಾಗಿ ಉಪ್ಪಾಕಿ ಕ್ಲೀನ್ ಮಾಡ್ಕೊಳ್ಳಿ. ಎರಡು ಟೀ ಸ್ಪೂನ್ ಕೆಂಪು ಖಾರದ ಪುಡಿ, ಸ್ವಲ್ಪ ಅರಿಶಿಣ ಪುಡಿ, ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಧನಿಯಾ, ಒಂದು ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಸ್ವಲ್ಪ ನಿಂಬು ರಸ. ಈಗ ಎಲ್ಲ ಮಸಾಲೆನೂ ಫಿಶ್ ಮೇಲೆ ಚೆನ್ನಾಗಿ ಹಚ್ಚಿ, ಹಾಗೆ ಫಿಶ್ ಒಳಗೆ ಕೂಡ ಚೆನ್ನಾಗಿ ಹಚ್ಕೋಬೇಕು. ಕಂಪ್ಲೀಟಾಗಿ ಮಸಾಲೆ ಎಲ್ಲ ಕಡೆ ಸ್ಪ್ರೆಡ್ ಆಗಿರಬೇಕು. ಇವಾಗ ಮ್ಯಾರಿನೇಟ್ ಮಾಡ್ಕೊಳ್ಳೋ ಟೈಮ್. ಚೆನ್ನಾಗಿ ಮಸಾಲೆ ಮಿಕ್ಸ್ ಮಾಡಿದ್ಮೇಲೆ ಒಂದು ಬೌಲಲ್ಲಿ ಎಲ್ಲ ಮೀನುಗಳನ್ನು ಇಟ್ಟು ಒಂದು ಅರ್ಧ ಗಂಟೆ ಫ್ರಿಡ್ಜಲ್ಲಾದರೂ ಇಡಿ, ಅಥವಾ ಹಾಗೆ ಆದರೆ ಒಂದು ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ಜಾಸ್ತಿ ಇಡಿ. ನೋಡಿ, ಮ್ಯಾರಿನೇಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಾವು ಹಚ್ಚಿರೋ ಮಸಾಲೆ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ ಮೀನು ಮೇಲೆ. ಹಾಂ ನೋಡಿ, ಮ್ಯಾರಿನೇಟ್ ಚೆನ್ನಾಗಾಗಿದೆ. ಇವಾಗ ಫ್ರೈ ಮಾಡ್ಕೊಳ್ಳೋಣ. ಒಂದು ಪಾನ್ ಅಥವಾ ತವಾ ತಗೊಳ್ಳಿ. ಎರಡು ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ ಹಾಕಿ ಎಣ್ಣೆನ ಮೀಡಿಯಂ ಫ್ಲೇಮಲ್ಲಿ ಕಾಯಕ್ಕೆ ಬಿಡಿ. ನಾವು ರವೆ ಯೂಸ್ ಮಾಡ್ಕೊಳ್ತೀವಿ. ರವಾ ಕೋಟಿಂಗ್ ಹಾಕೋದ್ರಿಂದ ಫಿಶ್ ಫ್ರೈ ತುಂಬಾ ಕ್ರಿಸ್ಪಿ ಆಗುತ್ತೆ, ಹಾಗೆ ಟೇಸ್ಟ್ ಕೂಡ ಜಾಸ್ತಿನೇ ಆಗುತ್ತೆ. ಒಂದೊಂದೇ ಫಿಶ್ನ ಮೆಲ್ಲಕ್ಕೆ ಹಾಕಿ ಮೀಡಿಯಂ ಫ್ಲೇಮಲ್ಲಿ ಮೂರಿಂದ ನಾಲ್ಕು ನಿಮಿಷ ಒಂದೊಂದು ಸೈಡ್ ಫ್ರೈ ಮಾಡ್ಕೋಬೇಕು. ಅರ್ಜೆಂಟ್ ಮಾಡಬೇಡಿ, ಸ್ಲೋ ಫ್ರೈ ಮಾಡಿದ್ರೆ ಕ್ರಿಸ್ಪಿ ಆಚೆ ಜ್ಯೂಸಿ ಒಳಗಡೆ ಆಗುತ್ತೆ. ನಮ್ಮ ಬೆಕ್ಕಳು ಸ್ಮೆಲ್ಗೆ ಸೈಕಾಗಿ ಕಾಯ್ತಾ ಇದ್ದಾವೆ, ಯಾವಾಗ ಆಗುತ್ತೋ ಅಂತ. ಹಾಂ ನೋಡಿ, ಒಂದು ಸೈಡ್ ಚೆನ್ನಾಗಿ ಬೆಂದಿದೆ. ಇಷ್ಟು ರೋಸ್ಟ್ ಆದರೆ ಸಾಕು. ಇನ್ನೊಂದು ಸೈಡ್ ಕೂಡ ಸ್ವಲ್ಪ ಟೈಮ್ ತಗೊಂಡು ಇಷ್ಟೇ ರೋಸ್ಟ್ ಮಾಡ್ಕೊಳ್ಳಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? Bangada Rava fry ready. ನೀವು ಟ್ರೈ ಮಾಡಿ, ನಿಮಗೆ ಹಾಗೂ ನಿಮ್ಮ ಫ್ಯಾಮಿಲಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿ ಜೊತೆ ಬರ್ತೀನಿ. Okay then, happy cooking, happy eating. Thanks for watching.